ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ಹೆಲ್ದಿ ಆಗಿರುವಂತಹ ಸೂಪ್ ಮಾಡುವುದು ಹೇಗೆಂದು ನೋಡೋಣ. ನಾನಿಲ್ಲಿ ಹೆಲ್ದಿ ಆಗಿರುವಂತಹ ರಾಗಿಯನ್ನು ಉಪಯೋಗಿಸ್ಕೊಂಡು, ರಾಗಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಇಲ್ಲಿ ನಾನು ಸೂಪನ್ನು ರೆಡಿ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನ ನೋಡಲಿಕ್ಕೆ ಅನಿಸ್ಬೋದು ರಾಗಿ ಗಂಜಿ ಥರ ಅಂತ. ರಾಗಿ ಗಂಜಿ ಅಲ್ಲ ಇದು, ರಾಗಿ ಸೂಪ್ ನಾನು ಮಾಡಿರೋದು. ಬಹಳ ಆರೋಗ್ಯಕರವಾದಂಥದ್ದು. ನಾನಿಲ್ಲಿ ಸ್ವಲ್ಪ ಬೆಣ್ಣೆಯನ್ನು, ಒಂದು ಅರ್ಧ ಸ್ಪೂನಷ್ಟು ಬೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಯಾರಿಗೆ ಬೆಣ್ಣೆ ಇಷ್ಟ ಆಗೋದಿಲ್ವೋ ಅವ್ರು ಸ್ವಲ್ಪ ಆಯಿಲ್ನು ಕೂಡ ನಾವು ಹಾಕೋಬೋದು. ನಾನಿಲ್ಲಿ ಬೆಣ್ಣೆನ ಕುಡಿಲಿಕ್ಕೆ ಬಹಳ ಟೇಸ್ಟ್ ಅನಿಸುತ್ತೆ, ಹಾಗಾಗಿ ಬೆಣ್ಣೆನ ಯೂಸ್ ಮಾಡಿದ್ದೀನಿ. ಬೆಣ್ಣೆ ಹಾಕಿದ ತಕ್ಷಣವೇ ಕರಗಿದ ಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ನೀಟಾಗಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರಬೇಕು. ಬೀನ್ಸ್, ಕ್ಯಾರೆಟ್ ಮತ್ತು ಕಾರ್ನ್ ಯಾವುದೇನು ಬಾಯ್ಲ್ ಮಾಡ್ಕೊಂಡು ಹಾಕ್ಕೊಳ್ಳೋದು ಬೇಡ, ಡೈರೆಕ್ಟಾಗಿಯೇ ಹಾಕ್ಕೊಳ್ಳಿ. ಹಾಗೆಯೇ ಇದು ಸ್ವಲ್ಪ ಬೆಂದ ತಕ್ಷಣ ಈ ಮೂರು ವಸ್ತುಗಳು ಬೆಂದ ಮೇಲೆ, ಯಾವುದು ಕ್ಯಾರೆಟ್, ಬೀನ್ಸ್ ಮತ್ತು ಕಾರ್ನ್ ಬೆಂದಾದಮೇಲೆ, ಹಾಫ್ ಬಾಯ್ಲ್ ಆದಮೇಲೆ ಸ್ವಲ್ಪ ಕ್ಯಾಪ್ಸಿಕಮನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಳು ಮೆಣಸಿನ ಪೌಡ್ರ್, ಪೆಪ್ಪರ್ ಪೌಡ್ರ್ ಅಂತ ಹೇಳ್ತೀವಲ್ಲ, ನಾನಿಲ್ಲಿ ಕಾಲು ಟೀ ಸ್ಪೂನಷ್ಟು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೇರೆ ಖಾರ ಇರ್ ಇರೋದಿಲ್ಲಲ್ಲ, ಹಾಗಾಗಿ ಹಾಕಬೇಕಾಗತ್ತೆ. ನಾನಿಲ್ಲಿ ನಾಲ್ಕು ಜನಕ್ಕೆ ಆಗುವಷ್ಟು ನಾನು ನೀರಿನ ಕ್ವಾಂಟಿಟಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ರಾಗಿ ಹಿಟ್ಟನ್ನು ಏನು ಮಾಡಿದ್ದೀನಿ, ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ನಾನಲ್ಲಿ ಬಾಳಿಗೆಗೆ ಹಾಕಿರೋದು ಒಂದು ನಾಲ್ಕು ಜನಕ್ಕೆ ಆಗುವಷ್ಟನ್ನು ಸಣ್ಣ ಸಣ್ಣ ಬಟ್ಲಲ್ಲಿ ಆಗುವಷ್ಟನ್ನು ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ಇದು ನೀಟಾಗಿ ಕುದಿಬೇಕು. ಅಲ್ಲಿ ಬರೀ ಒಗ್ಗರಣೆ ಒಳಗನೆ, ಆ ಬೆಣ್ಣೆ ಒಳಗನೆ ಅವೆಲ್ಲ ಸ್ವಲ್ಪ ಕುದ್ಕೊಂಡಿತ್ತು. ಇವಾಗ ಆ ತರಕಾರಿ ಎಲ್ಲ ಈ ಬಾಯ್ಲ್ ನೀರು ಹಾಕ್ತಾ ಇದೆಯಲ್ಲ, ಇನ್ನೊಂದು ಸ್ವಲ್ಪ ಕುದ್ಕೊಳ್ಳುತ್ತೆ. ಈ ರೀತಿ ಕುದ್ಕೊಂಡು ನೋಡಿರಿ, ಕಾರ್ನೆಲ್ಲ ಉಬ್ಬಿದೆ, ಗೊತ್ತಾಗುತ್ತೆ ನಮಗೆ ಅದು ಬೆಂದಿದೆ ಅಂತ ಕೂಡ. ಆ ಕುದಿಯುವಂಥ ಟೈಮಲ್ಲಿ ಈ ರಾಗಿನ ಏನು ನಾವು ಕಲಿಸ್ಕೊಂಡಿದ್ದೇವಲ್ಲ ಅದನ್ನು ಹಾಕೋಬೋದು. ಇಲ್ಲಿ ಜೀನಿ ಪೌಡ್ರು ಅಥವಾ ಮನೇಲೇ ಮಾಡಿಟ್ಕೊಂಡಿರೋಂತಹ ಮಿಲೆಟ್ ಪೌಡ್ರ್ ಅಂತ ಹೇಳ್ತೀವಲ್ಲ, ಅದನ್ನು ಉಪಯೋಗ ಮಾಡ್ಬೋದು. ಕಾರ್ನನ್ನ ಉಪಯೋಗ ಮಾಡ್ಬೋದು, ಕಾರ್ನ್ ಪೌಡ್ರನ್ನು ಕೂಡ ಉಪಯೋಗ ಮಾಡ್ಬೋದು. ಹೀಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಈ ಒಂದು ಸೂಪು. ನೋಡಿ ಎಷ್ಟು ಚೆನ್ನಾಗಾಗಿದೆ, ನೋಡಲು ಕೂಡ ಎಷ್ಟು ಚೆನ್ನಾಗಾಗಿದೆಯೋ ಕುಡಿಯಲು ಕೂಡ ಅಷ್ಟೇ ಅದ್ಭುತವಾಗಿತ್ತು. ರಾಗಿ ಅನ್ನು ಬಳಸೋದ್ರಿಂದ ನಮ್ಮ ಮೂಳೆಗಳ ಆರೋಗ್ಯ ಇರಲಿ, ತೂಕ ನಿಯಂತ್ರಣ ಆಗುತ್ತೆ, ರಕ್ತಹೀನತೆ, ಜೀರ್ಣಕ್ರಿಯೆ, ನಮ್ಮಲ್ಲಿ ಶಕ್ತಿ ಕೂಡ ಹೆಚ್ಚಾಗುತ್ತೆ, ಕೊಲೆಸ್ಟ್ರಾಲ್ ಕೂಡ ನಿಯಂತ್ರಣ ಆಗುತ್ತೆ. ಒಳ್ಳೆ ಡಯಟ್ ಫುಡ್ ಅಂತಲೇ ಹೇಳ್ಬೋದು. ಇದೊಂಥರ ಎಲ್ಲ ವಯಸ್ಸಿನವರು, ಸಣ್ಣವರಿಂತ ದೊಡ್ಡ ವಯಸ್ಸಾದವರು ಕೂಡ ಇದನ್ನು ಬಳಸಿದರೆ ಬಹಳ ಉತ್ತಮ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.